ಹಾಗೂ ತಾಲೂಕಾ ಪದಗ್ರಹಣ ಆ, ನಿರ್ಮಿಸಿದ್ದು, ಈ ಆ, ಭಾರತ ಭೀಮಸೇನೆಯ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕರಾದಂಥ ದಿನೇಶ್ ಅಣ್ಣನವರಿಗೂ ನಮ್ಮ ಮನ ಮಂದಿರದಲ್ಲಿ ಸ್ಮರಿಸುತ್ತ.
ತುಮಕೂರು ಉಪಾಧ್ಯಕ್ಷರಾದ ಅಬ್ರಾಜ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ತುಮಕೂರು ಕಾರ್ಯದರ್ಶಿ ಕಾರ್ಯದರ್ಶಿಯಾದ ಕಲೀಂ ಉಲ್ಲಾ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಮತ್ತೊಬ್ಬರು ತುಮಕೂರು ಕಾರ್ಯದರ್ಶಿಯಾದ ಇಮ್ರಾನ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೆ ವಿದ್ಯಾರ್ಥಿ ಘಟಕ ಅಧ್ಯಕ್ಷರಾದಂಥ ಪ್ರಜ್ವಲ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ಅಧ್ಯಕ್ಷರಾದ ರಾಜ್ಯ ಶ್ರೀಧರಣ್ಣವ್ರಿಗೆ welcome.
ಯಾರು ಕೂಡ ಅನ್ಯತೆ ಭಾವಿಸ್ಬೇಡಿ, ಯಾಕಂದ್ರೆ ಸ್ವಲ್ಪ ಸ್ಪೀಡಾಗಿ ಬಂದಿರೋದ್ರಿಂದ ಯಾರು ಗೊತ್ತಾಗಲ್ಲ ಅನ್ಸುತ್ತೆ. ವೇದಿಕೆ ಮೇಲೆ ಸುಮ್ಮನೆ ಎಲ್ಲರೂ ಕೂತ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಆಗ್ಬಿಡುತ್ತೆ. ಸರ್, ದಯವಿಟ್ಟು ಬಂದು ಕೂತ್ಕೊಂಡ್ಬಿಡಿ ಸರ್. ನಮ್ಮ ಯುವಕರನ್ನ ಮುಂದೆ ಬಿಟ್ಬಿಡಿ ದಯವಿಟ್ಟು.
ಅಂಬೇಡ್ಕರ್ ಭವನದಲ್ಲಿ ಜಿಮ್ ಮಾಡ್ಬೋದಂತ. ಜಿಮ್ ಇದಲ್ಲ, ಇದನ್ನ ಡ್ಯಾನ್ಸ್ ಕ್ಲಾಸ್ ಕೊಟ್ಟಿದ್ರಲ್ಲ.
ಸಿಂದಗಿ ತಾಲೂಕಿನಿಂದ ಬಂದಿದ್ದೇನೆ. ಇಂದು ನನಗೆ ಸಂತೋಷದ ವಿಷಯ ಏನಂತಂದ್ರೆ, ಇಲ್ಲಿ ಅಲ್ಪಸಂಖ್ಯಾತರ ಜನಸಂಖ್ಯೆ ನಾನು ನೋಡಿದ್ರೆ ತುಂಬಾ ಖುಷಿ ಅನಿಸ್ತಾ ಇದೆ. ಎಲ್ಲರೂ ಖಡ್ಗ ಹಿಡಿಯುವ ಬದಲಾಗಿ ಪೆನ್ ಹಿಡಿಯೋಕೆ ಅಂತ ಬರ್ತಾ ಇರುವಂತಹ ಹೋರಾಟಗಾರರಿಗೆ ನಾನು ಸ್ವಾಗತಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅದೇ ರೀತಿ ಭಾರತ ಭೀಮಸೇನೆಯ ಅಲ್ಪಸಂಖ್ಯಾತರ ರಾಜ್ಯಾಧ್ಯಕ್ಷರಾದ ರಿಜ್ವಾನ್ ಅಣ್ಣನವರು ಒಂದೆರಡು ಮಾತನಾಡಬೇಕಾಗಿ ಕೋರ್ಕೊಳ್ತೇನೆ.
ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೈ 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 ಭೀಮ್, ಜೈ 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 ಭೀಮ್. ಭಾರತ ಭೀಮ ಸೇನೆಗೆ, ಭಾರತ ಭೀಮ ಸೇನೆಗೆ, ದಿನೇಶ್ ಅಣ್ಣನಿಗೆ, ದಿನೇಶ್ ಅಣ್ಣನಿಗೆ, ಇಮ್ರಾನ್ ಅಣ್ಣನಿಗೆ ಜೈ, ನೇತ್ರಾವತಿ ಮೇಡಮ್ ಅವರಿಗೆ.
أعوذ بالله من الشيطان الرجيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. آمين.
ದೇಶದಲ್ಲೇ ಫಸ್ಟ್ ನಮ್ಗೆ ಸ್ಥಾನ ಕೊಟ್ಟಿರೋದಂದ್ರೆ ನಮ್ ದಿನೇಶ್ ಅಣ್ಣ, ಭಾರತ್ ಭೀಮ್ ಸೇನೆ. ಎಲ್ಲೂ ಹೋಗ್ಬೇಡಿ, ಯಾವುದೇ ಸಂಘಟನೆಯಲ್ಲಿ ರಾಜ್ಯ ಅಧ್ಯಕ್ಷರು ಅಲ್ಪಸಂಖ್ಯಾತರ ಘಟಕಕ್ಕೆ ಯಾರೂ ಕೊಟ್ಟಿರ್ಲಿಲ್ಲ. ಫಸ್ಟ್ ಕೊಟ್ಟಿರೋದಂದ್ರೆ ದಿನೇಶ್ ಅಣ್ಣ. ಕ್ಲಾಸ್ ಕೊಡಿ. ಅವರು ಗುರುತಿಸಿ ನಮ್ಗೆ ಈ ಲೆವೆಲ್ ಅಲ್ಲಿ ಕರ್ಕೊಂಡ್ ಬಂದು ಕೂರ್ಸಿದ್ದಾರೆ. ಆಮೇಲೆ ಈ ಸಂವಿಧಾನ ಕೊಟ್ಟಿರೋ ನಮ್ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಬರೀ ಈ ಎಲ್ಲ ಏನ್ ಅನ್ಕೊಂಡಿದ್ದಾರೆ, ಏಪ್ರಿಲ್ ಸರ್, ಏಪ್ರಿಲ್ ಮೊನ್ನೆ ಯಾರು ಏಪ್ರಿಲ್ ಫುಲ್ ಅಂದ್ರು. ಏಪ್ರಿಲ್ ಫಸ್ಟಿಗೆ ಆರ್ ಬಿ ಐಗೆ ಫಸ್ಟ್ ಫೌಂಡೇಶನ್ ಆಗಿರೋ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಅವರು. ಹಂಗೆ ನಮ್ಮ ಈ ಸಂವಿಧಾನ ಬರೆಯುವಾಗ ಬರೆಯೋಕ್ಕಿಂತ ಮುಂಚೆ ಕಷ್ಟಗಳು ಅವ್ರು ತಗೊಂಡಿರಲ್ಲ, ಆ ಕಷ್ಟಗಳು ನಾವು ಸಹಿಸೋಕ್ಕಾಗಲ್ಲ, ಫೇಸು ಮಾಡೋಕ್ಕಾಗಲ್ಲ, ನಮ್ ಕೆಪಾಸಿಟಿನೂ ಇಲ್ಲ. ಮೂವತ್ತೆರಡು ಡಿಗ್ರಿ ಯಾರಾದ್ರೂ ನಮ್ಮ ಏಷ್ಯಾದ ವರ್ಲ್ಡ್ ಅಲ್ಲೇ ತಗೊಂಡಿರೋದ್ರೆ ಒಬ್ಬರೇ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಅವರು. ನಮ್ಮ ದೇಶದಲ್ಲಿ ಎರಡು ಡಿಗ್ರಿ ಡಿ ಒ ಎಸ್ ಅಂತ ಆ ಡಿಗ್ರಿ ತಗೊಳ್ಬೇಕಾದ್ರೆ ಎರಡು ಎಂಟು ವರ್ಷ ತಗೊಳ್ಬೇಕಾದ್ರೆ ಮಾಡ್ಬೇಕಾದ್ರೆ, ಆದ್ರೆ ಅವರೇ ಫಸ್ಟ್ ಪ್ರಪಂಚದಲ್ಲಿ ಫಸ್ಟ್ ಮಾಡಿರೋರು ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್, ಸೆಕೆಂಡ್ ನಾರಾಯಣ. ಇಬ್ರು ಸೇಮ್ ಕ್ಯಾಸ್ಟ್ ಅವರು. ಆದ್ರೆ ಎರಡೂವರೆ ವರ್ಷದಲ್ಲಿ ಮುಗಿಸಿದಾರಲ್ಲ, ಅದು ಗ್ರೇಟ್. ಎಂಟೂವರೆ ವರ್ಷದ್ದು ಎರಡೂವರೆ ವರ್ಷದಲ್ಲಿ ಮುಗಿಸಿರೋದು ನಮ್ಮ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಸಿದ್ಧಾಂತದಲ್ಲಿ ನಾವು ಹೋದ್ರೆ ನಾವೆಲ್ಲ ಸೇರಿದೀವಿ. ದಿನೇಶ್ ಸರ್ ನಮ್ಮ ಜೊತೆ ಹಾಕೊಂಡು ತಿರುಗ್ತಾ ಇದಾರೆ. ಗೊತ್ತಾಯ್ತಾ? ನಾವ್ ಏನಕ್ಕೆ ಹೋಗ್ತಾ ಇದೀವಿ ಅಂದ್ರೆ ಅವ್ರ ಸ್ಥಾನ ಮಾನ ಮುಸಲ್ಮಾನ್ ಬಾಂಧವರು ಕೊಡ್ತಾ ಇರಲ್ಲ, ಅದೆಲ್ಲೂ ನಾನು ನೋಡಿಲ್ಲ ನನ್ನ ಲೈಫಲ್ಲಿ. ನಾನು ಬೇರೆ ಸಂಘಟನೆ ಹೆಸರು ತೊಗೊಳಕ್ ಬೇಡ, ಅದು ನಾನು ಇದ್ದೆ. ಆದ್ರೆ ಈ ಲೆವೆಲ್ ನಮ್ಗೆ ಮರ್ಯಾದೆ ಕೊಟ್ಟು ಕೆಲಸ ಕಾರ್ಯ ಮಾಡಕ್ಕೆ ಎಕ್ಸಾಂಪಲ್ಗೆ ಈ ನಿಮ್ಮ ಅಂಬೇಡ್ಕರ್ ಭವನ ಕೊಟ್ಟಿರ್ಲಿಲ್ಲ. ಯಾರು ಮಾಡಿ ಫೋನ್ ಮಾಡಿ ನಮ್ ದಿನೇಶ್ ಅಣ್ಣ ಅವ್ರ ಫೋನ್ ಹೇಳಿದ ಮೇಲೆ ಅವ್ರು ಕೊಟ್ರು. ನೋಡಿ, ಈ ಈ ಲೆವೆಲ್ ನಮ್ ತಗೊಂಡು ಹೋಗಿ ಮುಸ್ಲಿಂ ಬಾಂಧವರು ಕೊಡ್ತಾರಲ್ಲ, ಅದು ನಮ್ಮ ಗ್ರೇಟ್. ಹಂಗೆ ಅವ್ರ ಶ್ರಮ ಬಿದ್ದಿರೋದು ಯಾರು, ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಶ್ರಮ ಬಿದ್ದಿರೋಲ್ಲ, ಅದ್ರ ಬಗ್ಗೆ ನಾವು ಕೂತ್ಕೊಂಡು ಬರೇ ಭಾಷಣ ಮಾಡಿದ್ರೆ ಸಾಕಾಗಲ್ಲ. ನಾವು ಅವ್ರು ಮಾಡಿರೋ ಕೆಲಸಗಳು ನೋಡ್ಬೇಕು, ಅವರ ಸಿದ್ಧಾಂತದ ಮೇಲೆ ನಾವು ಹೋಗ್ಬೇಕು. ಸಂವಿಧಾನ ಶಿಲ್ಪಿ ಗ್ರಂಥ, ನಮ್ಮ ಇಂಡಿಯಾ ಗ್ರಂಥ ಯಾರು ಗೊತ್ತಾ? ಈ ಎಕ್ಸಾಂಪಲ್ ನಮ್ಗೆ ಮುಸ್ಲಿಂ ಗ್ರಂಥ ಯಾರಂದ್ರೆ ಕುರಾನ್ ಅಂತಾರೆ, ಇವರು ಹಿಂದೂಸ್ ಎಲ್ಲ ಏನೋ ಮಹಾಭಾರತ ಮತ್ತೆ ಇದು ಹೇಳ್ತಾರೆ. ಆದ್ರೆ ನಮ್ಮ ಭಾರತಕ್ಕೆ ಗ್ರಂಥ ಕೊಟ್ಟಿರೋರು ಬಾಬಾ ಸಾಹೇಬ್ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ. ಅವ್ರು ಇಲ್ಲ ಅಂದ್ರೆ ನಾವೆಲ್ಲ ಕೂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ನಾವು ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ. ಈಗ ನಮ್ಮ ಮಹಿಳಾ ದಿನಾಚರಣೆ ಮೊನ್ನೆ ಮಾಡಿದ್ರು. ಮಹಿಳಾ ದಿನಾಚರಣೆ ಮಾಡ್ಬೇಕಾದ್ರೆ ಫಸ್ಟ್ ಸತಿ ಕಾಯ್ದೆ ಇತ್ತು. ಅದು ಏನ್ ಮಾಡೋರು, ವಿಧವೆ ಇರೋರಿಗೆಲ್ಲ ಸುಖ, ಅವ್ರ ಮದ್ವೆನೇ ಆಗಿರ್ಲಿಲ್ಲ, ಆತರ ಎಲ್ಲ ಮಾಡಿದ್ರು. ಅವ್ರ ಲೆವೆಲ್ ತಗೊಂಡ್ ಬಂದು ಎಲ್ಲ ಈಕ್ವಲ್ ರೈಟ್ಸ್ ಕೊಟ್ರು ಎಲ್ಲರಿಗೂ ಒಂದೇ ತರ. ಮೊಹಮ್ಮದ್ ಅಲ್ಲ ಅಂತ ಬರಿಬೇಕಾದ್ರೆ ತರ್ಟಿ ಟೂ ಡಿಗ್ರೀಸ್ ಅಷ್ಟು ಈಸಿ ಅಲ್ಲ. ಮೂವತ್ತೆರಡು ಡಿಗ್ರಿ ತಗೊಳ್ಬೇಕಾದ್ರೆ politically, economically, financially, R B I, L L B ಆ ಡಿಗ್ರಿಗಳು ಅವ್ರು ಓದಿ ಅದ್ರ ಮೇಲೆ ರಿಸರ್ಚ್ ಮಾಡಿ ಸಂವಿಧಾನಕ್ಕೆ ಹೋಗಿರೋದು ಅವ್ರು ಬರೆಯಕ್ಕೆ. ಈಗ ಎಕ್ಸಾಂಪಲ್ ನಾವು ಮೊಹಮ್ಮದ್ ಅಲ್ಲ ಅಂತ ತಗೊಂತೀವಿ, ಆ ಲಾ ಬರಿಬೇಕಾದ್ರೆ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಮೇನ್ ಕಾರಣ. ಇಲ್ಲ ನಾವು ಹೋಗಿ ಈಗ ಹೋಗಿದ್ರೆ ನಾವು ಕೋರ್ಟ್ಗೆ ಸಂವಿಧಾನದಲ್ಲಿ ಇರುವ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಏನ್ ಆರ್ಟಿಕಲ್ಸ್ ಬರ್ದಿದ್ದಾರೆ, ಆ ಕ್ಯಾಸ್ಟ್ ಪ್ರಕಾರ ಅವ್ರಿಗೆ ಏನ್ ರೈಟ್ಸ್ ಇದೆ, ಏನ್ ಲೀಗಲ್ ಇದೆ ಎಲ್ಲ ನೋಡ್ ಬರ್ದಿದ್ದಾರೆ. ಇನ್ ಮುಂದೆ ನಾವೆಲ್ಲ ಸೇರಿ ಈ ಡಾಕ್ಟರ್ ಇದು ನಮ್ಮ ಭಾರತ ಸೇನೆಯನ್ನು ಒಟ್ಟಾಗಿ ತಗೊಂಡು ಹೋಗ್ತೀವಿ ಅಂತ ನಾವು ದಿನೇಶ್ ಅವ್ರಿಗೆ ಹೇಳಿದೀವಿ. ನೀವಿಲ್ಲೆಲ್ಲ ಸೇರಿದ್ದೀರಾ, ಇನ್ ಮುಂದೆ ಏನೇ ಮಾಡ್ಬೇಕಾದ್ರೂ ನಮ್ಗೆ ಸಹಾಯ ಕೊಡ್ತಾರೆ ದಿನೇಶ್ ಅವರು. ಗೊತ್ತಾಯ್ತಾ? ಏನೇ ತೊಂದರೆ ಆಗಿರ್ಲಿ ಹೇಳಿ, ಲೀಗಲ್ ಆಗಿ ಎಲ್ಲ ನಿಮ್ ಜೊತೆಲಿ ಇರ್ತೀವಿ, ನಾವು ಮಾಡ್ತೀವಿ. ಶಂಸು ಅವ್ರ ಪಾಪ ಮೂರು ತಿಂಗಳಿಂದ ಹೇಳ್ತಿದ್ರು, ಈಗ ಟೈಮ್ ಸಿಕ್ಕಿದೆ, ಹೆಂಗೋ ಬಂದಿದೀವಿ, ಮಾಡಿದೀವಿ. ಇನ್ಮೇಲಿಂದ ಎಲ್ಲ ದಕ್ಷಿಣ ಜಿಲ್ಲೆ ಏನಿದೆ ನೀವೆಲ್ಲ ಸೇರಿ ಇನ್ನ ಬೇರೆ ಕಡೆ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಹೇಳಿ ಇದು ಮಾಡಿ ಮಾಡೋಣ. ಇದು ಇಷ್ಟೇ ಮಾತಾಡೋ ಅವಕಾಶ ಕೊಟ್ಟು ಎಲ್ಲ ನಮ್ಮ ಅಧ್ಯಕ್ಷರು, ಎಲ್ಲ ಮೆಂಬರ್ಗಳಿಗೆ thanks ಅಂತ ಹೇಳ್ತೀನಿ.